ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ ಏಳು ಬಾರಿ ಗೆದ್ದು ಸೋಲಿಲ್ಲದ ಸರದಾರ ಎಂದು ಎನಿಸಿಕೊಂಡಿರುವ ಶಾಸಕ ಎನ್ವೈ ಗೋಪಾಲಕೃಷ್ಣರವರು ನನಗೆ ಸಚಿವ ಸ್ಥಾನ ಸಿಗಲಿ ಎಂದು ಕಾಯಕಯೋಗಿ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿಯ ಸನ್ನಿಧಿಯಾದ ಒಳಮಠ ಮತ್ತು ಹೊರಮಠ ದೇವಸ್ಥಾನಗಳಿಗೆ ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮೊಳಕಾಲ್ಮೂರು ಕ್ಷೇತ್ರದಲ್ಲಿ ಮಳೆಯಾಶ್ರಿತ ಬೆಳೆಯಾಗಿರುವ ಶೇಂಗಾ ಬೆಳೆಯನ್ನು ಬೆಳೆಯಲಾಗುತ್ತದೆ. ಪ್ರಸ್ತುತ ಕೃಷಿ ಇಲಾಖೆಯಿಂದ ನೀಡಲಾಗುತ್ತಿರುವ ಶೇಂಗಾ ದರ ಏರಿಕೆಯಿಂದ ರೈತರು ಕಂಗಾಲಾಗಿದ್ದಾರೆ. ಆದ್ದರಿಂದ ಕೃಷಿ ಇಲಾಖೆಯ ಅಧಿಕಾರಿಗಳೊಂದಿಗೆ ಚರ್ಚಿಸಿ ದರ ಕಡಿತಗೊಳಿಸುವಂತೆ ಸಚಿವರಿಗೆ ಪತ್ರ ಬರೆಯಲಾಗುವುದು ಎಂದು ಭರವಸೆ ನೀಡಿದರು. ಪಟ್ಟಣದಲ್ಲಿ ನಿರ್ಮಾಣವಾಗುತ್ತಿರುವ ಇಂದಿರಾ ಕ್ಯಾಂಟೀನ್ ಕಟ್ಟಡ ಕಾಮಗಾರಿಯನ್ನು ವೀಕ್ಷಿಸಿ ಶೀಘ್ರವಾಗಿ ಕಾಮಗಾರಿ ಪೂರ್ಣಗೊಳಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು. ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣ ನಿರ್ಮಿಸಿದರೆ ಪಂಚಾಯಿತಿಗೆ ಯಾವುದೇ ರೀತಿಯ ಅನುದಾನ ಬರುವುದಿಲ್ಲ. ಆದ್ದರಿಂದ ಬಸ್ ನಿಲ್ದಾಣ ನಿರ್ಮಿಸಲು ನಿಗದಿಗೊಳಿಸಿರುವ ಸ್ಥಳದಲ್ಲಿ ಸಾರ್ವಜನಿಕ ಬಸ್ ನಿಲ್ದಾಣ ನಿರ್ಮಿಸಿದಲ್ಲಿ ಸುತ್ತಲೂ ಮಳಿಗೆಗಳನ್ನು ನಿರ್ಮಿಸಿದರೆ ಇದರಿಂದ ಪಂಚಾಯಿತಿಗೂ ಆದಾಯ ಬರಲಿದೆ ಎಂಬ ಉದ್ದೇಶದಿಂದ ಸಾರ್ವಜನಿಕ ಬಸ್ ನಿಲ್ದಾಣ ನಿರ್ಮಿಸಲು ಸೂಚಿಸಿದರು. ಈ ಸಂದರ್ಭದಲ್ಲಿ ನಾಯಕನಹಟ್ಟಿ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಹಾಗೂ ಪಟ್ಟಣ ಪಂಚಾಯಿತಿ ಸದಸ್ಯ ಜೆಆರ್ ರವಿಕುಮಾರ್, ತಳುಕು ಮತ್ತು ನಾಯಕನಹಟ್ಟಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನಾಗೇಶ್ ರೆಡ್ಡಿ, ವಕೀಲರಾದ ಉಮಾಪತಿ, ಕಾಂಗ್ರೆಸ್ ಮುಖಂಡ ಪ್ರಭುಸ್ವಾಮಿ ಮಲ್ಲೂರಹಳ್ಳಿ, ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಹಾಲಿ ಸದಸ್ಯ ಮಲ್ಲೂರಹಳ್ಳಿ ಕಾಟಯ್ಯ, ಜಿ ತಿಪ್ಪೇಸ್ವಾಮಿ, ಜೋಗಿಹಟ್ಟಿ ಎಚ್ಬಿ ತಿಪ್ಪೇಸ್ವಾಮಿ, ಶಂಕರಮೂರ್ತಿ, ಮಾಜಿ ಪಟ್ಟಣ ಪಂಚಾಯಿತಿ ಸದಸ್ಯ ಟಿ ಬಸಪ್ಪ ನಾಯಕ, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯ R Srikanth, G B Mudiyappa, bank Suranayaka, Bande Kapile Hobanna, ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷ ಕೆಟಿ ತಿಪ್ಪೇಸ್ವಾಮಿ, ಪಟ್ಟಣ ಪಂಚಾಯಿತಿ ಸದಸ್ಯ ಸೈಯದ್ ಅನ್ವರ್, ವಕೀಲ ಅಶ್ವಥ್ ನಾಯಕ, ಗುತ್ತಿಗೆದಾರ ಗುಂಡು ಮುಣಗು ಪ್ರಕಾಶ್, ವರವು ಕಾಟಯ್ಯ, ಓಬಳೇಶ್, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಓ ಶ್ರೀನಿವಾಸ್, ಪೊಲೀಸ್ ಸಿಬ್ಬಂದಿ, ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಮತ್ತು ಇನ್ನು ಮುಂತಾದವರು ಇದ್ದರು. ವರದಿ ಹರೀಶ್ ನಾಯಕನಹಟ್ಟಿ.
ಏನು ಕ್ಷೇತ್ರದ ಮ ನಾಯಕನಹಟ್ಟಿ ರೈತರಾಗಲಿ, ಮೊಳಕಾಲ್ಮೂರು ರೈತರು, ಚಳ್ಳಕೆರೆ ರೈತರ ಥರ ಬೇರೆ ಬೇರೆ ಏನಲ್ಲ, ರಾಜ್ಯದಲ್ಲಿ ಇರೋರೇ ರೈತ ರೈತರೇ. ಅವ್ರಿಗೇನಾದರೂ ಹೆಚ್ಚಿಗೆ ಸೌಲಭ್ಯ ಇಲ್ಲದೆ ಹೋದರೆ, ಸಪ್ಲೈ ಇಲ್ಲದೆ ಹೋದರೆ ಅದು ಕಂಪ್ಲೇಂಟ್. ಅದು ರೇಟ್ಗಳು ಮಾಡೋದು that depends on the market ಅಲ್ವಾ? ಮಾರ್ಕೆಟಲ್ಲಿ ಯಾವ ರೇಟಲ್ಲಿ ತಗೊಂಡಿರ್ತಾರೋ ಆ ರೇಟಿಗೆ ಅವ್ರು ಫಿಕ್ಸ್ ಮಾಡ್ತಾರೆ, ಹಾಕ್ತಾರೆ. ಅದರಲ್ಲಿ ಸಬ್ಸಿಡಿ ಕೂಡ ಒಳಗೊಂಡಿರುತ್ತೆ. ಅದರಲ್ಲಿ ರೈತರು ಕೆಲವು ಎಸ್ ಸಿ ಎಸ್ ಟಿಗಳಿಗೆಲ್ಲ ಕನ್ಸೆಷನ್ ರೇಟಲ್ಲೇ ಕೊಡ್ತಾರೆ, ಕೆಲವು ಅಡ್ವಾನ್ಸ್ ರೈತರಿಗೆ ಸ್ವಲ್ಪ ಜಾಸ್ತಿ ಕೊಡ್ಬೋದು. ಆ ವಿಚಾರದಲ್ಲಿ ಅವ್ರು ರೈತರು ಒಗ್ಗಟ್ಟಾಗಿ ನಿಂತ್ಕೊಂಡು ಈ ರೇಟ್ನಲ್ಲಿ ಕೊಟ್ಟರೆ ನಮ್ಗೆ ಅನುಕೂಲ ಆಗುತ್ತೆ ಅಂತೇಳಿ ಒಂದು ಹೇಳಿಕೆ ಕೊಟ್ಟರೆ ಅದು ಸರ್ಕಾರದ ವತಿಯಿಂದ ನಾವು ಮಾತಾಡ್ಬೋದು, ಆ ವ್ಯವಸ್ಥೆ ನಾವು ಮಾಡಿಕೊಡ್ಬೋದು. ಒಬ್ಬೊಬ್ಬರು ಒಂದೊಂದು ಒಂದು ರೇಟ್ ಐತೆ, ಒಂದೊಂದು ಊರಿನಲ್ಲಿ ಒಂದು ರೇಟ್ ಐತೆ. ಈಗ ಏನಂತ ಕೇಳಿ ನಾನು ಅದಕ್ಕೆ ಮೊದಲು ರೈತರು ಕೇಳಿ ಯಾವ ರೇಟಲ್ಲಿ ಕೊಟ್ಟರೆ ಅನುಕೂಲ ಆಗುತ್ತೆ. ಈಗ ಯಾವ ರೇಟಲ್ಲಿ ಕೊಡ್ತಾರೆ?
ಸಾವಿರದ ಒಂಬೈನೂರ ಇಪ್ಪತ್ತಿದೆ ಸರ್ ಎಸ್ ಸಿ ಎಸ್ ಟಿಗೆ.
ಅವಕಾಶಗಳು ಕಡಿಮೆ ಇದ್ದರೆ ಮಾಡಿಸ್ಕೊಡ್ತೀವಿ.
ಇಲ್ಲ ಸರ್, ಮೊನ್ನೆ ತಾಲೂಕು ಅಧಿಕ.
ಈಗಲೇ ಮಾತಾಡ್ತೀನಿ, ಏ ಫೋನ್ ತೀಸ್ಕರ.
Sir, yes sir, yes
ಎಲ್ಲ ದೇವಸ್ಥಾನಕ್ಕೆ ಬಂದರೆ ಇಲ್ಲೆಲ್ಲ ಬಂದರೆ ಈಗೇನು ಅದು ಬಿತ್ತ ಬೀಜ ಎಸ್ ಸಿ ಎಸ್ ಟಿಗೆ ಒಂದು ಸಾವಿರದ ಒಂಬೈನೂರ ಇಪ್ಪತ್ತು ರೂಪಾಯಿನೋ, ಜನರಲ್ಲಿಗೆ ಎರಡು ಸಾವಿರ ಚಿಲ್ಲರೆ ಮಾಡ್ತಾರೆ.
yes sir, yes sir. ಹೌದು ಸರ್, ಹೌದು
ಅವರು ಕಡಿಮೆ ರೇಟ್ನಲ್ಲಿ ಕೊಡೋಕ್ಕಾಗಲ್ವಾ ಅಂತ ಕೇಳ್ತಾರೆ ಅವ್ರದ್ದು ಡಿಮ್ಯಾಂಡ್.
ಸರ್. ಅದೇ ಒಂದ್ ಸ್ವಲ್ಪ ಮೊನ್ನೆ ಜಾಸ್ತಿ ಇತ್ತು ಸರ್, ಅದನ್ನ ಕಡಿಮೆ ಮಾಡಿದ್ದಾರೆ ಸರ್.
ಹಾಂ, ಎಷ್ಟು ಕ
ಅಂದ್ರೆ ಸರ್ಟಿಫೈಡ್ ಸೀಡ್ ಕೆ ಸಿಕ್ಸ್ ಅಂದ್ರೆ ಕದ್ರಿ ವೆರೈಟಿ ನೂರು ರೂಪಾಯಿ ಕೆಜಿ ಇದ್ದಿದ್ದನ್ನ ತೊಂಬತ್ನಾಲ್ಕು ರೂಪಾಯಿ ಮಾಡಿದ್ರೆ ಸರ್.
ಹಾಂ, ಏ ಏನ್ರ ಆರು ರೂಪಾಯಿದು ಯಾತ್ರದ್ರಿ ಅದು? ಹಾಂ, ಅಲ್ಲ, ಸ್ವಲ್ಪ ನೀವು ಮಾತಾಡಿ ಇನ್ನು ಸ್ವಲ್ಪ ಒಂದು ಹದಿನೈದು ನೂರು ರೂಪಾಯಿಗೆ ಇದು ಎಸ್ ಸಿ ಎಸ್ ಟಿ ಮಾಡಿಸ್ರಿ, ಎರಡು ಜನರಲ್ಗೆ ಹದಿನೈದು ನೂರು ಮಾಡಿಸ್ರಿ, ಇವ್ರಿಗೆ ಕಡಿಮೆ ಮಾಡ್ಸೋಕ್ಕಾಗಲ್ವಾ ಎಸ್ ಸಿ ಎಸ್ ಟಿ?
ಹಾ ಹ್ಮ್ ಅಂದ್ರೆ ಅದು ಪಾಲಿಸಿಗೆ ಹೋಗ್ಬೇಕಾಗುತ್ತೆ ಸರ್, ಪಾಲಿಸಿ.
ಹಾಂ, ಅಲ್ಲ ಆಯಿತು.
ಹೌದು ಸರ್,
ಈಗ ಏನಾದ್ರು ಅವಕಾಶಗಳಿದೆಯಾ? ಈಗ ಎಲ್ಲ ಡಿಮ್ಯಾಂಡ್ ಇರುತ್ತಲ್ಲ, ಈಗೆಲ್ಲ ಜಾಸ್ತಿ ಆಯಿತು ಕಡಿಮೆ ಕೊಡಬೇಕು ಅಂತ ಏನನ್ನ ಇದೆಯಾ?
ಹೌದು ಸರ್. ಈಗ ಪ್ರೆಸೆಂಟ್ ಈಗಿಲ್ಲ ಸರ್. ಈಗ ಏನಾದ್ರು ಒಂದ್ ಸ್ವಲ್ಪ ಪ್ರಯತ್ನ ಪಟ್ರೆ ಅಟ್ಲೀಸ್ಟ್ ನೆಕ್ಸ್ಟ್ ಇದಕ್ಕೇನಾದ್ರು ಆಗುತ್ತೆ ಸರ್. ಅದೇನಿದೆ sir, Government of India subsidy ಅಷ್ಟೇ ಕೊಡ್ತಾ ಇದ್ದಾರೆ ಸರ್ ಶೇಂಗಾಗೆ.
ಹ್ಞೂ
ಸೊ ನಮ್ಮಲ್ಲಿ ಇದು ಮೇಜರ್ ಕ್ರಾಪ್ ಆಗಿರೋದ್ರಿಂದ ಅದರ ಜೊತೆಗೆ ನಮ್ಮ ಸ್ಟೇಟ್ ಗೌರ್ಮೆಂಟ್ ಒಂದ್ ಸ್ವಲ್ಪ ಏನಾರು ಅಸಿಸ್ಟೆನ್ಸ್ ಕೊಟ್ರೆ ಎರಡು ಸೇರ್ಕೊಂಡು ಸ್ವಲ್ಪ ಕಡಿಮೆ ಆಗುತ್ತೆ sir.
ಹ್ಞೂ ನೋಡೋಣ, Manish ಹತ್ರ ಮಾತಾಡೋಣ. ಹಾಂ, ಅದ್ರ ಬಗ್ಗೆ ಅವ್ರ rate ಒಂದು ಲಿಸ್ಟ್ ಒಂದು ಚೀಟಲ್ಲಿ ಬರೆದು ಕಳಿಸಿ, ಎಸ್ ಸಿ ಎಸ್ ಟಿದೆಷ್ಟು, ಆಮೇಲೆ ಜನರಲ್ಗೆ ಎಷ್ಟು ಕೊಡ್ತೀರ ಅಂಬೋದು ಪರ್ಫೆಕ್ಟಾಗಿ ಮಾಡ್ಕೊಂಡು ಹಾಕಿ.
Yes sir, yes sir, yes sir, yes sir. ಹಾ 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 ಹಾ
ಆಮೇಲೆ ಗೌರ್ಮೆಂಟ್ ಸ್ಕೀಮ್ ಸೆಂಟ್ರಲ್ ಗೌರ್ಮೆಂಟ್ ಎಷ್ಟು, ಆಮೇಲೆ ನಮ್ಮ ಸ್ಟೇಟ್ ಫಂಡಿಂಗ್ ಎಷ್ಟು ಅಂತ.
ಹೌದು ಸರ್. Yes sir, yes sir.
ಆಮೇಲೆ ಈಗ Demand ಆಗ್ತಕ್ಕಂಥ ನಿಮಗಾಗಲೇ ಅಲ್ಲಿ ಗೊತ್ತಿರುತ್ತೆ ನಿಮಗೆ ಎಷ್ಟು ರಿಕ್ವೆಸ್ಟ್ ಇದ್ದಾವೆ ಅಂತ, ಎಷ್ಟು ಕಡಿಮೆ ಮಾಡಬೇಕು ಅಂತ ರೈತರ ಡಿಮ್ಯಾಂಡ್ ಇದೆ ಅಂತ.
ಹೌದು ಸರ್, ಹೌದು sir. Yes sir, yes
ಒಂದು ಸ್ವಲ್ಪ ಅದು ಡೀಟೇಲ್ಸ್ ಒಂದು ಟೈಪ್ ಮಾಡಿಸಿ ನನ್ನ ವಾಟ್ಸಪ್ಗೆ ಹಾಕಿ, ನಾನು ಮಿನಿಸ್ಟ್ರಿಗೆ ಬರಿತೀನಿ.
yes sir, yes sir. ಅದ್ರ ಪಕ್ಕದ ಆಂಧ್ರದಲ್ಲೂ ಎಷ್ಟಿದೆ ಅಂತ ತಗೊಂಡಿದ್ದೀವಿ ಸರ್.
ಹಾಂ,
ಅದ್ರ ನಮ್ಮಲ್ಲಿ ಎಷ್ಟಿದೆ ಅಂತ ಹೇಳಿ ಎಷ್ಟು ಮಾಡ್ಲಿಕ್ಕೆ ಸಾಧ್ಯತೆ ಇದೆ ಅಂತ ಹೇಳಿ ನಾನು ಇದು ಮಾಡಿ.
ಅದೊಂದು ಸ್ವಲ್ಪ ಹಾಕಿ, ಅದು ಬೇಕಾದ್ರೆ ಮಿನಿಸ್ಟ್ರ್ ಹತ್ರ ಮಾತಾಡ್ತೀನಿ.
ಎಸ್ ಎಸ್ ಸರ್.
ಇವತ್ತು ಹಾಕಿದ್ರೆ ನಾನು ಇವತ್ತೇ ಮಾತಾಡ್ತೀನಿ, ನಾಳೆ ಹಾಕಿದ್ರೆ ನಾಳೆ ಮಾತಾಡ್ತೀನಿ.
ನಾಳೆ ನಾನು ಹಾಕ್ತೀನಿ ಸರ್, ನಾನು ಇಲ್ಲಿ ಕಡೆ.
ಎಷ್ಟು ಸಾಧ್ಯ ಎಷ್ಟು ಸಾಧ್ಯ ಅಷ್ಟೆಲ್ಲ ಸ್ವಲ್ಪ ಅನುಕೂಲ ಮಾಡಿಕೊಡೋಣ ಈ ಕ್ಷೇತ್ರದಲ್ಲಿ, ಯಾಕಂದರೆ ಅದು ಮೈನ್ Crop ಅಲ್ಲ ಅವ್ರಿಗೆ.
Yes sir, yes sir, yes. ಹೌದೌದು, ನಮ್ಗೆ ಅದು ಒಂದೇ ಸರ್ ಈ ಕಡೆ ಇರುವಂತದ್ದು, ಖರೀಫ್ ಒಂದೇ ಕ್ರಾಪ್ ಸರ್.
ಹೀಗಾಗಿ ಸ್ವಲ್ಪ ಮಾ ಮಾನವೀಯತೆ ಮೇಲೆ ಮಾಡಬೇಕಾಗುತ್ತೆ.
ಹೌದು ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್.
ಹ್ಞೂ, ಆಗಲಿ, thank you.
Yes sir.
ನೀವು ಕಣ್ಗೆ ಹೇಳಿದೆ ನಾನು, ಹೆಂಗೆ ಚೇಂಜ್ ಆಯ್ತಿದು?
ಹೌದು ಸರ್, ಅದು ಸಿ ಎಂ ಸಿ ಎಂ ಆಫೀಸಿಂದ ಇದಾಗಿದೆ ಸರ್. ಅಲ್ಲಿ ಅವರು ಜಯಚಂದ್ರ.